Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕರ್ಣ ಅವರು ಕಾರ್ನ ಡ್ರೈವ್ ಮಾಡ್ತಾ ಇರ್ತಾರೆ. ಅವರು ಪ್ರಸನ್ನ ಅವರನ್ನು ಕೂಡ ಕಾರಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ. ಅದೇ ಸಮಯಕ್ಕೆ ತಕ್ಕಂತೆ ಇಲ್ಲಿ ಸಾಹಿತ್ಯ ಅವರು ಕೂಡ ಕರ್ಣಂಗೆ ಫೋನ್ ಮಾಡ್ತಾರೆ. ಹಲೋ ಹೇಳಿ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳಬೇಕಾದ್ರೆ, ಹಲೋ ಕರ್ಣ ಎಲ್ಲಿದ್ದೀರಾ ಅಂತ ಹೇಳಿ ಸಾಹಿತ್ಯ ಅವ್ರು ಕೇಳ್ತಾ ಇರ್ತಾರೆ. ಸಾಹಿತ್ಯ, ನನಗೊಂದು ಎಮರ್ಜೆನ್ಸಿ ಕೆಲಸ ಆಯಿತು, ಈಗಷ್ಟೇ ಅರ್ಧ ಮುಗ್ದಿದೆ, ಇನ್ನೊಂದು ಅರ್ಧ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡ್ತೀನಿ ಅಂತ ಇಲ್ಲಿ ಕರ್ಣ ಅವ್ರು ಹೇಳ್ತಾರೆ. ಆಗ ನನಗೂ ಒಂದಿಷ್ಟು ಕೆಲಸ ಇತ್ತು ಕರ್ಣ, ಅದು ಹೇಗೆ ಹೀಗೆ ಎಲ್ಲ ಮುಗಿಸೋದು ಅಂತ ಹೇಳಿ ಕನ್ಫ್ಯೂಸ್ ಆಗ್ತಿದೆ. ಇವಾಗ ನನಗೆ ಒಂದು ಕ್ಲಾರಿಟಿ ಸಿಕ್ತು, ಮನೆಗೆ ಬರ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಹೌದಾ ಸೂಪರ್ ಸಾಹಿತ್ಯ, ನಾವು ನೀವು ಮಾಡಿದ್ರು ಪ್ಲಾನ್ ಮಾಡಿ ಮಾಡಬೇಕು, ಮುಗಿಯೋವರೆಗೂ ಯಾರಿಗೂ ಒಂದು ಸಣ್ಣ ಕ್ಲೂ ಕೂಡ ಸಿಗಾಕೋಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿಕೊಂಡು ಹೇಳ್ತಿದ್ರೆ ಪ್ರಸನ್ನ ಅವ್ರು ಮಾತ್ರ ಕರ್ಣನೇ ನೋಡ್ತಿರ್ತಾರೆ. ಹೌದು ಕರ್ಣ, ನೀವು ಹೇಳ್ತಿರೋದು ಸರಿಯಾಗೇ ಇದೆ. ಕೆಲವೊಂದು ಸಲ ಸಮಸ್ಯೆಗಳನ್ನು ನೇರವಾಗಿ ಎದುರಿಸಲೇಬೇಕಾಗತ್ತೆ, ಹಾಗೆ ಬೆಳೆಸಿನೇ ಹೋಗಲೇಬೇಕಾಗತ್ತೆ, ಸಾಲದಕ್ಕೆ ಕ್ರಿಯೇಟ್ ಮಾಡಬೇಕಾಗತ್ತೆ ಸಾಹಿತ್ಯ ಅವರೇ ಅಂತ ಹೇಳ್ತಾ ಸಮಸ್ಯೆಗಳನ್ನು ಮುಟ್ಟು ನೋಡ್ಕೊಳ್ಳೋಂಗೆ ಕೊಡ್ತಿರ್ಬೇಕು ಅಷ್ಟೇ. ಏನಾಗ್ತಿದೆ ಅಂತ ಅವರಿಗೆ ಗೊತ್ತಾಗಬಾರ್ದು, ಅದಕ್ಕೂ ಚಾನ್ಸ್ ಕೊಡಬಾರ್ದು ಸಾಹಿತ್ಯ ಅವರೇ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳಿ ತುಂಬ ಭಯ ಆಗ್ತಿರುತ್ತೆ. ನಾನೇ ಅದೇ ದಾರಿಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ ಬಿಡಿ ಕರ್ಣ ಅಂತ ಹೇಳಿ ಸಾಹಿತ್ಯ ಅವರು ಹೇಳಬೇಕಾದ್ರೆ ಸೇಮ್ ಇಯರ್ ಅಂತ ಹೇಳಿ ಕರ್ಣ ಹೇಳ್ತಾರೆ. ನಾನು ಅದೇ ದಾರಿಯಲ್ಲಿ ಇದ್ದೀನಿ ಅಂತ ಹೇಳಿ ಕರ್ಣ ಸಾಹಿತ್ಯ ಅವ್ರಿಗೆ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಕರ್ಣ ಯಾವುದೋ ದಾರಿಯಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರು. ಏನದು ಅಂತ ಹೇಳಿ ಪ್ರಸನ್ನ ಅವರು ಕರ್ಣನ ಕೇಳಿದಾಗ, ನನಗೂ ಏನೂ ಅರ್ಥ ಆಗ್ತಿಲ್ಲ, ಹೇಗಿದೆ ನಾನು ಬ್ಲಾಕ್ ರೋಸ್ನಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಹೋಗೋ ದಾರಿಯಲ್ಲಿ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಹೇಳಿ ಹೇಳ್ತಿದ್ದೆ ಅಷ್ಟೇ. ಒಳ್ಳೆ ದಾರಿಯಲ್ಲಿ ತಪ್ಪಿರೋರು ಅಯ್ಯೋ ಭಾವ, ಯಾಕೆ ಯಾಕೆ ಇಷ್ಟೊಂದು ಭಯ ಪಡ್ತಿದ್ದೀರಾ, ಭಯ ಎಲ್ಲ ಪಡಬೇಡಿ ಭಾವ ಅಂತ ಹೇಳಿ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ, ನಾನಿರೋವರೆಗೂ ಯಾರೇನು ಮಾಡೋಕ್ಕೂ ನಾನು ಬಿಡಲ್ಲ, ನನ್ನನ್ನು ಬಿಟ್ಟರೆ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಾರೆ. ಪ್ರಸನ್ನ ಮಾತ್ರ ತುಂಬ ಭಯದಿಂದನೇ ಕರ್ಣನ ನೋಡ್ತಿದ್ರೆ, ಅಯ್ಯೋ ಮಾವ ಯಾಕೆ ಇಷ್ಟೊಂದು ಗಾಬರಿಯಲ್ಲಿದ್ದೀರಾ, ಗಾಬರಿ ಆಗ್ತಾ ಇದ್ದೀರಾ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ಏನೂ ಆಗಲ್ಲ ಸುಮ್ಮನಿರಿ ಅಂತ ಹೇಳಿ ಕರ್ಣ ಅವರು ಪ್ರಸನ್ನಂಗೆ ಹೇಳ್ತಾ ಇರ್ತಾರೆ. ಪ್ರಸನ್ನ ಮಾತ್ರ ಭಯದಲ್ಲೇ ಇರ್ತಾರೆ. ಇಲ್ಲಿ ಕರ್ಣ ಅವರು ಯಾವುದೋ ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಪ್ರಸನ್ನ ಅವರು ಕರ್ಣನ ಬನ್ನಿ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಿದ್ರೆ, ಬನ್ನಿ ಮಾವ ಅಂತ ಹೇಳಿ ಕರ್ಣ ಹೇಳಬೇಕಾದ್ರೆ, ಅಯ್ಯೋ ಕರ್ಣ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂತ ಪ್ರಸನ್ನ ಅವ್ರು ಕೇಳ್ತಾರೆ. ನಾವು ಮನೆಗೆ ಹೋಗ್ಬೋದಾಗಿತ್ತಲ್ಲ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವ್ರು ಹೇಳ್ತಿದ್ರೆ, ಅಯ್ಯೋ ಮಾವ ಮನೆಗೆ ಹೋಗೋದು ಸೇಫ್ ಅಲ್ಲ, ಬೇಡ, ಎತ್ಕೊಂಡು ನಮ್ಮ ಮನೆಯಲ್ಲಿ ಕರ್ಕೊಂಡು ಹೋಗೋದು ಬೇಡ, ಕೆಲಸ ಬಿಡಿ, ಕೆಲಸಕ್ಕೂ ಹೋಗೋದು ಬೇಡ, black rose ಬಿಟ್ಟು ಯಾರಿಗೂ ಗೊತ್ತಾಗಬಾರ್ದು ಇಲ್ಲ ಅಂತ ಹೇಳಿ ಕಾರಣ ಹೇಳಿದರೆ ಪ್ರಸನ್ನಾಗಂತೂ ತುಂಬ ಶಾಕ್ ಆಗುತ್ತೆ. ಏನು ಏನು ಹೇಳ್ತಿದ್ಯಾ ಕರ್ಣ ನೀನು ಅಂತ ಹೇಳಿ ಪ್ರಸನ್ನ ಅವ್ರು ಕೇಳ್ತಿದ್ರೆ, ಅಯ್ಯೋ ಮಾವ, ಅದೇ ಮಾವ, black rose ಸೇರಿಸಿ ಇಡೀ ಪ್ರಪಂಚದಲ್ಲಿ ನೀವು ಇಲ್ಲಿದ್ದೀರಾ ಅಂತ ಹೇಳಿ ಅವನಿಗೆ ಗೊತ್ತಾಗೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ, ಬನ್ನಿ ಮಾವ ಜಾಸ್ತಿ ಮಾತಾಡಬೇಡಿ ಅಂತ ಹೇಳಿ ಇಲ್ಲಿ ಪ್ರಸನ್ನನ ಕರ್ಣ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬೇಕು ಅಂತಾನೆ ಕರ್ಣ ಅವರು ಆ ಕಡೆ ಈ ಕಡೆ ನೋಡಿ, ಅಯ್ಯೋ ಮಾವ ಯಾರೂ ಇಲ್ಲ, ಬೇಗ ಬೇಗ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಪ್ರಸನ್ನ ಅವರನ್ನ ಸೋಫಾ ಮೇಲೆ ಕೂರಿಸ್ತಾ ಇದ್ದರೆ ಪ್ರಸನ್ನಗಂತೂ ಭಯ ಶುರುವಾಗಿರುತ್ತೆ. ಮನೆಗೆ ಹೋಗೋಣ ಅಂತ ಪ್ರಸನ್ನ ಅವ್ರು ಹೇಳಿದರೆ, ಅಯ್ಯೋ ಮಾವ ಇಲ್ಲಿ ಯಾರು ಇಲ್ಲ ಅಂತ ಹೇಳಿ ಯಾರು ಬರಲ್ಲ, ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ಪ್ರಸನ್ನ ಅವರು ಭಯ ಪಡ್ತಿರ್ಬೇಕಾದ್ರೆ, ಪಾಪ ಮಾವ ನೀವು ಭಯ ಪಡ್ತಿದ್ದೀರಾ ಅನಿಸುತ್ತೆ, ಏನಂದರೆ ಮಾವ ಮನುಷ್ಯನಿಗೆ ಭಯ ಆದಾಗ ತುಂಬ ಹೊಟ್ಟೆ ಹಸಿವಾಗುತ್ತೆ ಅನಿಸುತ್ತೆ, ನಾನು ತಿನ್ನೋಕ್ಕೆ ಏನಾದರೂ ತಂದುಬಿಡ್ತೀನಿ, ಆಗಿರಲಿ, ಕಾಮ್ ಡೌನ್ ಆಗಿರಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಆ್ಯಕ್ಟ್ ಮಾಡಿ ತೋರಿಸ್ತಾ ಇರ್ತಾರೆ. ಯಾರು ನೀವು, ಏನು ಟೈಗರ್ ಟೈಗರ್, ನೀವು ಯಾವಾಗಲೂ ಗರ್ಜಿಸ್ತಿರ್ಬೇಕಾ ಅಂತ ಹೇಳಿ ಗರ್ಜಿಸಿ ತೋರಿಸಿ ಈ ಥರ ಮಾಡಿ ಮಾವ ಮಾಡಲ್ವಾ, ಸರಿ ಆಯಿತು ಟೈಗರ್ ಅಂತ ಹೇಳಿ ಕಾನ್ಫಿಡೆಂಟ್ ಇರಿ ಅಂತ ಹೇಳಿ ಕರ್ಣ ಅಲ್ಲಿಂದ ಹೋಗ್ತಾ ಇರ್ತಾರೆ. ಪ್ರಸನ್ನ ಮಾತ್ರ ತುಂಬ ಭಯಪಡ್ತಾ ನೋಡ್ತಿರ್ತಾರೆ. ಕರ್ಣ ನಾನು ಒಬ್ಬನೇ ಇರಲ್ಲ ಕಣೋ, ಹೋಗಬೇಡ ಕಣೋ, ನಾನು ನಿನ್ನ ಜೊತೆ ಬರ್ತೀನಿ. ಇಲ್ಲಿ ಪ್ರಸನ್ನ ಅವರು ಕರ್ಣನ ಕೈ ಹಿಡ್ಕೊಂಡು ಕೇಳ್ಕೊತಾ ಇರ್ತಾರೆ, ಏನು ಮಾವ ನೀವು ಒಳ್ಳೆ ಚಿಕ್ಕ ಮಕ್ಳ ಥರ ಭಯ ಪಡ್ತಿದ್ದೀರಲ್ಲ, ಎಂತೆಂಥ ಕೆಲಸ ಮಾಡಿಲ್ಲ ನೀವು, ಹೋಗಿ ಹೋಗಿ ಸಣ್ಣ ವಿಷಯಕ್ಕೆ ಭಯ ಪಡ್ತಿದ್ದೀರಲ್ಲ. ಇಲ್ಲಿ ಪ್ರಸನ್ನ ಅವರು ಕೇಳ್ತಾ ಇರ್ಬೇಕಾದ್ರೆ ಕರ್ಣನ, ಅಯ್ಯೋ ಮಾವ ನೀವು ಕಣ್ಬಿಡೋ ಅಷ್ಟರಲ್ಲೇ ನಾನು ಹೋಗಿ ಬಂದ್ಬಿಡ್ತೀನಿ, ನೋಡ್ತಾ ಇರಿ ಟೈಗರ್ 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 ಅಂತ ಹೇಳಿ ಆ ಕಾನ್ಫಿಡೆನ್ಸ್ ಹಾಗೆ ಇರಲಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಕರ್ಣ ಹೊಡ್ತಿದ್ರೆ ಇಲ್ಲಿ ಮತ್ತೆ ಪ್ರಸನ್ನ ಅವರು ಕರ್ಣನ ತಡಿತಾರೆ. ಅಯ್ಯೋ ಕರ್ಣ, ಪ್ರಸನ್ನ ಹೇಳ್ತಾ ಇರ್ತಾರೆ, ಅಯ್ಯೋ ಮಾವ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ ಮತ್ತೆ ಕೂರಿಸ್ತಾರೆ. ನೆನಪಿರ್ಲಿ ಮಾವ ನೀವು ಟೈಗರ್ ಟೈಗರ್ black rose ಅಂತ ಹೇಳಿ ಕರ್ಣ ಹೋಗ್ತಿದ್ರೆ ಇಲ್ಲಿ black rose ಕೇಳಿ ಇಲ್ಲಿ ಪ್ರಸನ್ನ ಮಾತ್ರ ಎದ್ರುಕೊಂಡು ಎದ್ರುಕೊಂಡು ಕೂತಿರ್ತಾರೆ. ಇಲ್ಲಿ ಕರ್ಣ ಅವರು ಹೋಗ್ತಾರೆ. ಏನಾದರೂ ಬೇಕು ಅಂತ ಹೇಳಿದ್ರೆ, ಯಾಕೆ ಕರ್ಣ ಒಂಥರ ಆಡ್ತಿದ್ಯಾ, ಮಾತಾಡ್ತೀನಲ್ಲ, ಬಾಯಿ ತಪ್ಪಿ ಮಾತಾಡ್ನಲ್ಲ, ಗೊತ್ತಾಗ್ತಿಲ್ವೇ? ಇಲ್ಲಿ ಪ್ರಸನ್ನ ಅವ್ರು ಮಾತ್ರ ಒಳ್ಳೆ ಕರ್ಕೊಂಡು ಸುತ್ತಮುತ್ತ ನೋಡ್ತಾ ಇರ್ತಾರೆ, ಅಂದ್ಕೊಂಡು ನಟನೆ ಮಾಡ್ತಿರ್ತಾರೆ. black rose ಥರ ಏನಾದರೂ ನಾಟಕ ಆಡ್ತಿರಲ್ಲ, ಇಲ್ಲಿ ಅವನಿಗೆ ಸತ್ಯ ಗೊತ್ತಾಗೋದು ಹೇಗೆ, ಇದು ಅಲ್ಲ ಇಂಪಾಸಿಬಲ್ ಅಂತ ಹೇಳಿ ಇಲ್ಲಿ ಸೋಫಾ ಮೇಲೆ ತುಂಬ ಭಯಪಟ್ಟು ಕೂತ್ಕೊಂಡ್ರೆ ಇಲ್ಲಿ ಯಾರೋ ಓಡಾಡೋ ಥರ ಪ್ರಸನ್ನಂಗೆ ಸೌಂಡ್ ಕೇಳಿಸುತ್ತೆ. ಆ ಸೌಂಡ್ ಕೇಳಿಸ್ಕೊಂಡು ಪ್ರಸನ್ನ ಅವರಂತೂ ತುಂಬ ಭಯಪಡ್ತಿರ್ತಾರೆ. ಯಾರದು ಯಾರದು ಅಂತ ಹೇಳಿ ತುಂಬ ಭಯಪಡ್ತಾ ಇರ್ತಾರೆ. ಇಲ್ಲಿ ಬಾಗಿಲು ತೆಗೆದ್ರೆ ಅಲ್ಲಿ ಕರ್ಣ ಅವರ black rose ವೇಷ ಹಾಕ್ಕೊಂಡು ಹಿಂದೆ ತಿರ್ಕೊಂಡು ನಿಂತಿರ್ತಾರೆ. ಯಾರು ನೀನು ಅಂತ ಹೇಳಿ ಪ್ರಸನ್ನ ಕೇಳ್ತಾರೆ. ಇಲ್ಲಿ ಕರ್ಣ ಅವರು black rose ವೇಷ ಹಾಕ್ಕೊಂಡು ಹಿಂದೆ ತಿರುಗಿ ಪ್ರಸನ್ನನ ನೋಡ್ತಾ ಇರ್ತಾರೆ. ಆಗ ಪ್ರಸನ್ನಗಂತೂ ಬ್ಲ್ಯಾಕ್ ರೋಸ್ನ ನೋಡಿ ತುಂಬ ಶಾಕ್ ಆಗುತ್ತೆ. ಆ ಕಡೆ ಸಾಹಿತ್ಯ ಅವರು ಮನೆಗೆ ಹೋಗ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಬರ್ತಾರೆ. ಏನು ಸಾಹಿತ್ಯ, ರಾಧಾ ಮೇಡಮ್ ಹೇಗಿದ್ದಾರೆ, ಹೋಗಿದ್ದ ಕರ್ಣ ಹೇಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿ ಅರುಂಧತಿ ಅವರು ಸಾಹಿತ್ಯನ ಕೇಳ್ತಾರೆ. ಆಗ ಚೆನ್ನಾಗಿದ್ದಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯವ್ರು ಹೇಳಿದಾಗ, ಅಲ್ಲ ಅವರಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲಿ ಅರುಂಧತಿ ಹೇಳಬೇಕಾದ್ರೆ ಸ್ವಲ್ಪ ಸಮಸ್ಯೆ ಆಗಿತ್ತು ಅತ್ತೆ, ಆದರೆ ನಾನಿದ್ದೀನಲ್ಲ, ಸುಲಭವಾಗಿ ರಾಧಾ ಮೇಡಮ್ಗೆ ಏನಾದರೂ ಆಗೋದಕ್ಕೆ ನಾನು ಬಿಡೋದಿಲ್ಲ, ಬಿಡ್ತೀನಾ ನಾನು? ಈ ಕಡೆ ಸಾಹಿತ್ಯ ಹೇಳ್ತೀರಿ. ಅರುಂಧತಿಗಂತೂ ಸಾಹಿತ್ಯ ಮಾತು ಕೇಳಿ ತುಂಬ ಶಾಕ್ ಆಗುತ್ತೆ. ಖಂಡಿತ ಇಲ್ಲ, ಅವ್ರ ಕೈಯಲ್ಲಿ ಅಕ್ಷರ ಪಾಠ, ಬದುಕಿನ ಪಾಠನೂ ಕಲಿತವಳು.
طبعا.
ಇಲ್ಲಿ ಸಾಹಿತ್ಯ ಅವ್ರು ಕೇಳಿದಾಗ, ಹೌದು ಸಾಹಿತ್ಯ, ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡೋದು ತುಂಬ ಒಳ್ಳೆಯದು, ಹೋಗಲಿ ಬಿಡು, ರಾಧಾ ಮೇಡಮ್ ಹುಷಾರಾಗಿದ್ದಾರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಅರುಂಧತಿ ಅವರು ಹೇಳ್ತಾರೆ. ಹೌದು ಅತ್ತೆ, ಅವರು ತುಂಬ ಚೆನ್ನಾಗಿದ್ದಾರೆ, ಸ್ವಲ್ಪ ಸಮಸ್ಯೆ ಆಗಿತ್ತು ಅಷ್ಟೇ, ಆದರೆ ಇನ್ಮೇಲೆ ಈ ಥರ ಸಮಸ್ಯೆ ಆಗಲ್ಲ ಅಂತಲೂ ಹೇಳಿದ್ದಾರೆ. ಹಾಗೂ ಏನಾದರೂ ಆದರೆ ನಾನು ಅವ್ರ ಜೊತೆ ಇದ್ದೇ ಇರ್ತೀನಿ ಅಲ್ವಾ ಅತ್ತೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾರೆ. ಸಂತೋಷ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಿದ್ರೆ ಸ್ಮೈಲ್ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಜೊತೆ ನಿಂತೋಯ್ತು ಸಾಹಿತ್ಯ, ಬಿರುಗಾಳಿಯಲ್ಲಿ ಸಿಗಾಕೊಂಡಿರೋ ಹಡಗು ಥರ ಆಯಿತು, ನೀನು ನಿಂತ್ಕೊಂಡ್ರೆ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಮನಸ್ಸಲ್ಲಿ ಬೈಕೋತಿದ್ರೆ ಇದನ್ನೆಲ್ಲ ಸಾಹಿತ್ಯ ಅವರು ದೂರ ನಿಂತ್ಕೊಂಡು ಇಲ್ಲಿ ಅರುಂಧತಿ ಅವರು ವರ್ತನೆಯನ್ನು ನೋಡ್ತಿರ್ತಾರೆ. ಸಮುದ್ರದ ಜೊತೆ ಕೇಳ್ತಾನೆ ಮಾಡಿರೋರು ಬಿರುಗಾಳಿ ಎಷ್ಟೇ ಜೋರಾಗಿರಲಿ ಹಡಗನ್ನು ನಡೆಸಿ ಅದನ್ನು ಮುಂದೆ ನಡೆಸೋಕೆ ಕಷ್ಟ ಆಗಲ್ಲ ಅತ್ತೆ, ಇಷ್ಟು ದಿನ ನೀವು ಆಡಿದ ಆಟ ಆಗಿತ್ತು, ಆದರೆ ಈಗ ಈ ಸಾಹಿತ್ಯ ಕರ್ಣನ ಕಣಕ್ಕೆ ಇಳಿದಿದ್ದಾಳೆ, ಎರಡು ಬದಲಾಗುತ್ತೆ ಇಲ್ಲಿಂದ ಅಂತ ಹೇಳಿ ಸಾಹಿತ್ಯನೇ ನೋಡ್ತಿರ್ತಾರೆ ಅಂತ ಇಲ್ಲಿ ಅರುಂಧತಿ ಅವರು ನೋಡಿಕೊಂಡು ಮನಸ್ಸಲ್ಲೇ ಬೈಕೋತಿರ್ತಾರೆ. ಆ ಕಡೆ ಪ್ರಸನ್ನ ಅವರು ಇಲ್ಲಿ ಕರ್ಣನ black rose ವೇಷ ಹಾಕ್ಕೊಂಡು ಹಿಂತಿರುಗಿ ನೋಡಿದ್ರೆ ಇಲ್ಲಿ ಪ್ರಸನ್ನಗಂತೂ ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ. ಅದೇ ಭಯದಲ್ಲಿ ಇಲ್ಲಿ ಪ್ರಸನ್ನ ಅವರು ಒಳಗಡೆ ಬಂದಿದ್ರೆ ಪ್ರಸನ್ನ ಅವರು ಭಯದಿಂದ ಸೋಫಾ ಮೇಲೆ ಬಿದ್ದೋಗ್ತಾರೆ. ಯಾರು ನೀನು ಅಂತ ಹೇಳಿ ಪ್ರಸನ್ನ ಅವರು ಕರ್ಣನ ಅವರನ್ನು ಕೇಳ್ತಾ ಇರ್ತಾರೆ. ಆಗ black rose ವೇಷದಲ್ಲಿ ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ black rose ಹಾಕೊಂಡಿರೋರು ವೇಷ ಹಾಕೊಂಡಿರೋರು ಕರ್ಣ ಪ್ರಸನ್ನ ಹತ್ರ ಹೇಳ್ತಾ ಇರ್ತಾರೆ. ಆಗ ನಾನೇ black rose ವೇಷ ಹಾಕ್ಕೊಂಡಿರೋದು ನಿಜವಾದ black rose ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಏ ನೀನು black rose ಅಲ್ಲ, black rose ಅಲ್ಲ, black rose ಇರೋದಕ್ಕೆ ಸಾಧ್ಯನೇ ಇಲ್ಲ, ಸುಳ್ಳು ಹೇಳ್ತಿದ್ಯಾ ನೀನು ಅಂತ ಹೇಳಿ ಪ್ರಸನ್ನ ಅವ್ರು ಹೇಳಿದಾಗ ಈ ಕಡೆ ಕರ್ಣ ಅವರು ಸುಳ್ಳು ಹೇಳ್ತಿರೋದು ನೀನು, ನನ್ನ ಹೆಸರನ್ನು ಬಳಸ್ಕೊಂಡು ಯಾರ್ಯಾರಿಗೂ ತೊಂದರೆ ಕೊಡ್ತಿರೋದು ನೀನು ಅಂತ ಹೇಳಿ ಇಲ್ಲಿ ಕರ್ಣ ಹೇಳಿದಾಗ, ಏ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನೀನು ನನ್ನನ್ನು ಬಿಟ್ಬಿಡು, ಏನು ಮಾಡಿಲ್ಲ ನಾನು, ಬಿಟ್ಬಿಡು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಓಡಿ ಹೋಗ್ತಿರ್ತಾರೆ. ನಿಂತ್ಕೋ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳಿದಾಗ ಪ್ರಸನ್ನ ಅವರು ಹಾಗೆ ಬೆನ್ನು ತಿರುಗಿಸಿ ನೋಡ್ತಾ ಇರ್ತಾರೆ. black rose ತಪ್ಪಿಸ್ಕೊಂಡು ಹೋಗೋದು ಏನಷ್ಟು ಭಯ ನಿನಗೆ, ಭಯ ಈಸಿ ಅಂದ್ಕೊಂಡ್ಬಿಟ್ಟಿದ್ಯಾ, ದಾರಿ ನೋಡ್ಕೊಂಡು ಓಡ್ತಿದ್ಯಾ, ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ black rose ಮಾತ್ರ ತುಂಬ ಭಯಂಕರ, ಬಿಟ್ಟುಬಿಡು ನನ್ನನ್ನು ಅಂತ ಹೇಳಿ ಪ್ರಸನ್ನ ಅವ್ರು ಕೇಳ್ಕೊತಾ ಇರ್ತಾರೆ. ಇಲ್ಲಿ ಪ್ರಸನ್ನ ಹೇಳ್ತಿದ್ರೆ ಅಷ್ಟೊತ್ತಿಗೆ ಅಲ್ಲಿ ಕರೆಂಟ್ ಹೋಗಿರುತ್ತೆ. ಇಲ್ಲಿ ಕರೆಂಟ್ ಹೋಗಿರೋದನ್ನು ನೋಡಿ ಪ್ರಸನ್ನಗಂತೂ ಟೆನ್ಷನ್ ಶುರುವಾಗುತ್ತೆ. ಯಾರೋ ಅದು ಪವರ್ ಹಾಕ್ರೋ ಪವರ್ ಹಾಕ್ರೋ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಪ್ರಸನ್ನ ಇಲ್ಲಿ ಲೈಟನ್ನು ಆನ್ ಮಾಡುವಷ್ಟರಲ್ಲಿ ಇಲ್ಲಿ black rose ಇರಲ್ಲ. ಅಬ್ಬಾ ಹೋದ್ನಾ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವ್ರ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾರೆ. ಆ ಕಡೆ ಇಲ್ಲಿ ಸಾಹಿತ್ಯ ಅವರು ಪಾಪಮ್ಮಂಗೆ ಊಟ ತಗೊಂಡು ಹೋಗ್ತಾರೆ. ಪಾಪಮ್ಮ ಅವರು ನನಗೆಲ್ಲ ಸಾಹಿತ್ಯ ಗೊತ್ತಾಗಿದೆ, ಅರುಂಧತಿ ಅತ್ತೆ ಅನುರಾಧ ಅತ್ತೆನ ಸಾಯಿಸೋಕ್ಕೆ ಹೊರಟಿದ್ರು ಅಂತ ಹೇಳಿ ಟೆನ್ಷನ್ ಮಾಡ್ಕೋಬೇಡ ಪಾಪಮ್ಮ, ರಾಧಾ ಮೇಡಮ್ ಏನೂ ಆಗಿಲ್ಲ ಅವರಿಗೆ ಅಂತ ಹೇಳಿ ಸಾಹಿತ್ಯ ಅವರು ಹೇಳ್ತಾ ಇರ್ತಾರೆ. ಅನ್ನಕ್ಕಿಟ್ಟಿರೋದು ಈಗ ತಾನೇ ಅಲ್ಲಿ, ಈ ಮನೇಲಿ ಯಾರಿಗೂ ಏನೂ ಆಗೋದಕ್ಕೆ ನಾನು ಬಿಡಲ್ಲ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.